ಜಯಶೆಟ್ಟಿ ಅವರೇ, sambhavami yuge yuge ನಿಮ್ಮ ಪಾತ್ರ, ಕತೆ, ಉಟ್ಕೊಂಡಂತಹ ರೀತಿ, ಅದ್ರ ಬಗ್ಗೆ ಹೇಳಿ.
ಸರ್, ಇದು ಮೊದಲು ಕತೆ ಬಂದಾಗ ನಮ್ಮ ಚಂದ್ರಶೇಖರ್ ಶೆಟ್ಟಿ ಅವರು ಮುಂಚೆಯಿಂದ ಪರಿಚಯ ಎಲ್ಲ ಇತ್ತು. ಆಮೇಲೆ ಅವರು ನನ್ನ ಫ್ರೆಂಡ್ ಥ್ರೂ ಅವರು ನನಗೆ ಪರಿಚಯ ಆಗಿದ್ದು. ಅವ್ರು ನನ್ನ ಹತ್ರ ಬಂದು ಒಂದಷ್ಟು ಕತೆಗಳು ಹೇಳಿದಾಗ ಒಂದು ಡಿಫ್ರೆಂಟ್ ಆಗಿರೋ ಒಂದು ಎಲ್ಲ ಎಲಿಮೆಂಟ್ ಇರೋ ಒಂದು ಕತೆ ಬೇಕಿತ್ತು ನಮಗೆ. ಸೊ ಅವರು ಹೇಳಿದ ಐದಾರು ಕತೆಗಳಲ್ಲಿ ಈ ಕತೆ ನನಗೆ ಚೆನ್ನಾಗಿ ಇಷ್ಟ ಆಗಿತ್ತು. ಸೊ ಆವಾಗ ಈ ಕತೆ ಇದನ್ನೇ ಮಾಡೋಣ ಅಂತ ನಾವಿಬ್ಬರು ರೆಡಿ ಆದ್ವಿ. ಅಲ್ಲಿಂದ ನಂತರ ನಮ್ಮ ರಾಜಲಕ್ಷ್ಮಿ ಬ್ಯಾನರ್ಗೆ ಬಂದು ಕತೆ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದ್ವಿ. ಹೇಳಿದ ತಕ್ಷಣ ಅವರು ಒಂದು 10 ಮಿನಿಟ್ಸಲ್ಲಿ ಒಪ್ಕೊಂಡ್ಬಿಟ್ರು.
ಹ್ಮ್
ಆ್ಯಕ್ಚುಲಿ ಅದು ನಮ್ಮ ಲಕ್ ಅಂತಲೇ ಹೇಳ್ಬೋದು.
ಹ್ಮ್
ಅಲ್ಲಿಂದ ಶುರುವಾಗಿ ಇವತ್ತು ಇಲ್ಲಿ ತನಕ 1 ಇಯರ್ ಅವರು ಕೊಟ್ಟಿರೋ ಸಪೋರ್ಟ್ ಅದು ನಮಗೆ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ.
ಹ್ಮ್
ಸೊ ರಿಲೀಸ್ ತನಕ ಬಂದು ನಿಂತಿದೆ.
ಓಕೆ.
ಇನ್ನು ನನ್ನ ಪಾತ್ರದ ಬಗ್ಗೆ ಹೇಳಬೇಕಂದ್ರೆ, ಒಂದು ತಾಯಿ ಕುರುಡಿ, ಕಣ್ ಕಾಣ್ದಿರೋ ತಾಯಿ ಇರ್ತಾರೆ.
ಹ್ಮ್
ಅವರಿಗೆ ಒಬ್ಬ ಮಗ ಇರ್ತಾನೆ. ಅವರು ಗಂಡ ಮೋಸ ಮಾಡಿ ಹೋಗಿರ್ತಾನೆ. ಸೊ ಎಲ್ಲಿ ಗಂಡ ಎಲ್ಲೋದ ಅಂತೇಳಿ ಹುಡ್ಕೊಂಡು ಒಂದು ಊರಿಗೆ ಬಂದಾಗ ಅಲ್ಲಿ ಬಂದಾಗ ಗೊತ್ತಾಗತ್ತೆ ನನ್ನ ಗಂಡ ಮೋಸ ಮಾಡಿ ಹೋಗಿದ್ದಾನೆ ಅಂತೇಳಿ. ಸೊ ಮುಂದೆ ಏನು ಮಾಡೋದಂತ ಗೊತ್ತಾಗಲ್ಲ. ಆವಾಗ ಆ ಊರು ಅವರಿಗೆ ಆಶ್ರಯ ಕೊಡುತ್ತೆ.
ಹ್ಮ್ ಹ್ಮ್
ಸೊ ಇವನು ಬೆಳೆದು ದೊಡ್ಡವನಾದ್ಮೇಲೆ ಏನಾದರೂ ಮಾಡಬೇಕು ಊರಿಗೆ ಅಂತ ಆದಾಗ ನೆಕ್ಸ್ಟ್ ತಾಯಿ ಸಜೆಸ್ಟ್ ಮಾಡ್ತಾರೆ, ನೀನು ಪಂಚಾಯತಿ ಪ್ರೆಸಿಡೆಂಟ್ ಆಗು, ಸೊ ಇದರಿಂದ ಊರಿಗೆ ಒಳ್ಳೇದು ಮಾಡ್ಬೋದು, ಜನಕ್ಕೆ ಒಳ್ಳೇದು ಮಾಡ್ಬೋದು ಅಂತೇಳಿ. ಸೊ ಅಲ್ಲಿಂದ ಆ ಪಂಚಾಯತಿ ಪ್ರೆಸಿಡೆಂಟ್ ಆದಮೇಲೆ ಏನು ಕತೆ ನಡೆಯುತ್ತೆ ಅನ್ನೋದು ಈ ಸಿನಿಮಾದ ಕತೆ.
ಓಕೆ, ಸಂಪೂರ್ಣ ಇದೊಂದು ಹಳ್ಳಿ ಬ್ಯಾಕ್ ಡ್ರಾಪ್ ಅಲ್ಲಿ ನಡೆಯುವಂಥ ಕತೆ.
ಹೌದು,
ಓಕೆ, ಅಲ್ಲಿಂದ ಸಿಟಿಗೆ ಏನಾದ್ರು ಬರ್ತೀರಾ ಮತ್ತೆ ಹಳ್ಳಿನಲ್ಲಿ ನಡೆಯುವಂಥದ್ದು?
ಹಳ್ಳಿನಲ್ಲಿ ನಡೆಯುವಂಥದ್ದು.
ಸಂಪೂರ್ಣ ಕತೆ ಹಳ್ಳಿನಲ್ಲಿ.
ಹೌದು, ನಾವೇನಕ್ಕೆ ಈ ಹಳ್ಳಿ ಬ್ಯಾಕ್ಡ್ರಾಪ್ ಏನು ಚೂಸ್ ಮಾಡಿದೀವಿ ಅಂದರೆ, ಈಗ ಆಲ್ಮೋಸ್ಟ್ ಎಲ್ಲ ಸಿನಿಮಾಗಳು ಈ ಸಿಟಿ ಬ್ಯಾಕ್ಡ್ರಾಪಲ್ಲೇ ಇರುತ್ತೆ. ಈ ಟ್ರಾಫಿಕ್ಕು, ರೋಡು, ಅದೇ ಬಿಲ್ಡಿಂಗ್ ನೋಡಿ ನೋಡಿ ಬೇಜಾರಾಗಿರುತ್ತೆ.
ಹ್ಮ್
ಸೊ ಇದೊಂದು ಹಳ್ಳಿ ಅಟ್ಮಾಸ್ಫಿಯರ್ ಅಂದರೆ ನೀವು ಈ ಸಿನಿಮಾ ನೋಡಿದ್ರೆ ಒಂದು ಹಳ್ಳಿಲಿ ಸುತ್ತಾಡ್ಕೊಂಡು ಬರೋ ಥರ ಫೀಲ್ ಆಗುತ್ತೆ.
ಹ್ಮ್
ಒಂದಷ್ಟು ಜನಕ್ಕೂ ಅನ್ನಿಸ್ಬೋದು, ಎಷ್ಟೋ ಎಲ್ರೂ ಹಳ್ಳಿಯಿಂದನೇ ಸಿಟಿಗೆ ಬಂದಿರ್ತಾರೆ, ವಾಪಸ್ ತಮ್ಮ ಹಳ್ಳಿಗೆ ಹೋಗ್ಬೇಕಂತನೂ ಅನ್ಸ್ಬೋದು ಈ ಸಿನಿಮಾ ನೋಡಿದ್ಮೇಲೆ ಅಂತ ನನ್ನ ಫೀಲ್.
ಹೌದು ಹೌದು. ಹ್ಮ್ ಓಹೋ, ಅಲ್ಲ, ಸಿನಿಮಾ ಅಂದ್ರೆ ಹಂಗೆ ಅಲ್ಲ.
ಹೌದು.
ಹಿಂದೆ ಅಣ್ಣವ್ರ ಬಂಗಾರದ ಮನುಷ್ಯ ಸಿನಿಮಾ ಬಂದಾಗ ಸಾಕಷ್ಟು ಬದಲಾವಣೆಗಳಾದವು.
ಹ್ಞೂ ಹ್ಞೂ
ಹೌದು.
ಸೊ ಸಿನಿಮಾ ಹಂಗೆ ಹಾಗೇನೆ ಬದಲಾವಣೆ ತೋರದೆ ಸಿನಿಮಾ. ಸೊ ಆ ಥರದ್ದೇನೋ ಬದಲಾವಣೆ ಆದ್ರೆ ನಿಮ್ಮ sambhavami yuge yuge ಒಂದು ಪ್ಲಸ್ ಆಗ್ಬೋದು.
ಹ್ಞೂ ಇಂದ ಆಗ್ಬೋದು.
ಓಕೆ ಮೇಡಮ್, ನಿಶಾ ಅವ್ರಿಗೆ ಇಲ್ಲೇನ್ ಕೆಲಸ?
<laughs>
<laughs>
ಸೊ ನನ್ನ ಕ್ಯಾರೆಕ್ಟರ್ ಹೆಸರು ಸ್ವಾತಿ ಅಂತ ಈ ಮೂವಿಯಲ್ಲಿ.
ಓಕೆ. ಹ್ಮ್
ನಾನು Pramod Shetty sir sister role ಮಾಡಿದ್ದೀನಿ ಈ ಮೂವಿಯಲ್ಲಿ. ನಾವು ಸಿಟಿಯಿಂದ ಹಳ್ಳಿಯಲ್ಲಿ ಬಂದು ಸೆಟಲ್ ಆಗ್ತೀವಿ, ಯಾಕಂದ್ರೆ ಅದು ನಮ್ಮ ಅಣ್ಣನ ಕನ್ಸಿರುತ್ತೆ.
ಓಕೆ. ಹ್ಮ್
ಸೊ ಅದು ಫೈನಲಿ ಪೂರೈಸೋಕ್ಕೆ ನಾವು ಇಲ್ಲಿ ಬರ್ತೀವಿ, ಸೆಟಲ್ ಆಗ್ತೀವಿ ಹಳ್ಳಿಯಲ್ಲಿ.
ಹ್ಮ್
ನನ್ನ ಕ್ಯಾರೆಕ್ಟರ್ ಅಂದ್ರೆ ತುಂಬಾನೇ ಪ್ರಾಪರ್ ಹೇಗೆ ನಾವು ಒಂದು ವುಮೆನ್ಗೆ ಡಿಸ್ಕ್ರೈಬ್ ಮಾಡ್ತೀವಲ್ವಾ, ಆ ಥರ ಇದೆ.
ಹ್ಮ್
She's a very feminine, delicate woman, but at the same time ಆ ಕ್ಯಾರೆಕ್ಟರಲ್ಲಿ ಹೇಗೆ ನಾನು ಹೇಳ್ಬೇಕಂದ್ರೆ, ನಮ್ಮ ಫ್ಯಾಮ್ಲಿಗೆ ಏನಂದ್ರೆ ಆದ್ರೆ ಹೇಗೆ ನಾವು ಡೇಸ್ ವುಮೆನ್ ಅವ್ರು ಸ್ಟ್ಯಾಂಡ್ ತಗೋತಾರೆ, ತುಂಬಾ ಸ್ಟ್ರಾಂಗ್ ಕ್ಯಾರೆಕ್ಟರ್ ಅಂತ, ಆ ಥರ ಈ ಮೂವಿಯಲ್ಲಿ ಚೇತನ್ ಸರ್ ಫುಲ್ ಕ್ಯಾರೆಕ್ಟರಿಗೆ ಪೋರ್ಟ್ರೇ ಮಾಡಿದ್ದಾರೆ.
hmm ಸ್ಟ್ರಾಂಗ್ ಕ್ಯಾರೆಕ್ಟರ್. ಹ್ಮ್ ಹ್ಮ್ ಓಕೆ.
ತುಂಬಾನೇ ತುಂಬಾ ಬ್ಯೂಟಿಫುಲ್ ಆಗಿ ತೋರಿಸಿದ್ದಾರೆ. ಕ್ಯಾರೆಕ್ಟರ್ಗೂ ವೇಟೇಜು ಇದೆ ಆಬ್ವಿಯಸ್ಲಿ.
ಸ್ಪೇಸ್ ಜಾಸ್ತಿ ಸಿಕ್ಕಿದೆಯಾ?
ಹಾ sir, definitely. I think it's just not my character, but everybody will agree.
hmm ಹ್ಮ್
ಅವ್ರು ಯಾರ್ಯಾರು ಯಾವ್ಯಾವ ಕ್ಯಾರೆಕ್ಟರ್ ಮಾಡಿದಾರಲ್ವಾ, ಅವ್ರಿಗೆಲ್ಲರಿಗೆ ವೇಟೇಜ್ ಇದೆ. ಸೊ ಜಯಾಗಿ ಹೀರೋ ಇದ್ರೆ ಆಬ್ವಿಯಸ್ಲಿ ಅವ್ರಿಗೆ ವೇಟೇಜ್ ಇದ್ದೇ ಇರುತ್ತೆ.
ಕರೆಕ್ಟ್.
ನನಗೂ ಇದೆ, ಅಶೋಕ್ಗೂ ಇದೆ, ಪ್ರಸನ್ನ ಸರ್ಗೂ ಇದೆ.
ಹ್ಮ್
Every character has its own weightage ಈ ಮೂವಿಯಲ್ಲಿ.
ಹ್ಮ್ ಹ್ಮ್ ಹ್ಮ್
ಸೊ ನನ್ನ ಕ್ಯಾರೆಕ್ಟರ್ ಚೇತನ್ ಸರ್ ನಾನು ಡಿಸ್ಕ್ರೈಬ್ ಮಾಡಾದ್ಮೇಲೆ ನನಗಿತ್ತು, ಇಲ್ಲ, ನಾನು ಫಸ್ಟ್ ಟೈಮ್ ಸ್ಕ್ರೀನ್ ಮೇಲೆ ಬಂದಾದ್ಮೇಲೆ ನಾನು ಈ ಥರ ಕಾಣಿಸ್ಬೇಕು ಅಂತ ನನಗಿತ್ತು, ಆ ಹಳ್ಳಿ ಹುಡುಗಿ.
ಹ್ಮ್
ಯಾಕಂದ್ರೆ ಮಾಡ್ಲಿಂಗ್ ಮಾಡಿ ಮಾಡಿ ತುಂಬಾ ಗ್ಲಾಮ್ ಪೋರ್ಷನ್ ಇತ್ತು ಆಲ್ರೆಡಿ ಲೈಫಲ್ಲಿ.
ಓಕೆ. ಹ್ಮ್ ಹ್ಮ್
ಆಕ್ಟಿಂಗ್ ಮಾಡಬೇಕು, ಫಸ್ಟ್ ಟೈಮ್ ನಮ್ಮ ಸ್ಯಾಂಡಲ್ವುಡ್ ಅಲ್ಲಿ ಬರ್ಬೇಕಂದ್ರೆ ಈ ತರ ಬರ್ಬೇಕಿತ್ತು ನಾನು.
ಓಕೆ.
ಲಂಗ ದಾವಣಿ ಹಾಕೊಂಡು, ಬಿಂದಿ ಹಚ್ಕೊಂಡು, ಪಕ್ಕಾ ಹಳ್ಳಿ ಹುಡುಗಿ.
ಪಕ್ಕ ಹಳ್ಳಿ ಹುಡುಗಿ ಈ ಥರ.
Because I think ಇಲ್ಲ ಸರ್, ಆಬ್ವಿಯಸ್ಲಿ ಸ್ವಲ್ಪ ಮೇಕಪ್ ಇತ್ತೇ ಇತ್ತು.
makeup ಮಾಡಿದ್ರ ಅಥವಾ ವಿತೌಟ್ ಮೇಕಪ್? ಆಕ್ಚುಲಿ ನಿಮಗೆ ಬೇಡ ಅನ್ಸುತ್ತೆ, ಮೇಕಪ್ ಬೇಡ ಅನ್ಸುತ್ತೆ. ಹ್ಮ್ okay.
Very minimal makeup sir, ತುಂಬಾನೇ ಮಿನಿಮಲ್ ಮೇಕಪ್ ಫುಲ್ ಮೂವಿಯಲ್ಲಿ ಇಟ್ಕೊಂಡಿದೀವಿ.
ಹ್ಮ್ ರಿಯಲ್.
ಹೌದು sir, because I come from a background where I've seen a lot of makeup in my entire life.
hmm ಹ್ಮ್
ಹಾಗಾಗಿ ಸ್ವಲ್ಪ ಮೇಕಪ್ ಸೆನ್ಸ್ ಇದೆ ಸರ್, ನಾಲೆಜ್ ಇತ್ತು.
ಹ್ಮ್
ಸೊ ಹಾಗಾಗಿ ನನ್ಗೆ ಬಂದ್ ಬೆಳ್ದಿದೀವಿ ಅಲ್ವಾ ಸರ್, ಬಿಗ್ ಸ್ಕ್ರೀನ್ ನೋಡಿ ನೋಡಿ ನಾವು. ಸೊ ಹಾಗಾಗಿ ನನ್ಗಿತ್ತು, ನಾನು ಬಂದ್ರೆ ಅದು ಕನೆಕ್ಟ್ ಆಗ್ಬೇಕು ಆಡಿಯನ್ಸ್ಗೆ ಅಂತ.
ಹ್ಮ್ ಎಸ್.
ತುಂಬಾ ಮೇಕಪ್ ಇದ್ರೆ I think natural ಆಗಿ ಕಾಣಿಸಲ್ಲ. ಅದು ನನ್ನ ಪರ್ಸ್ಪೆಕ್ಟಿವ್ ಸರ್, ಎಲ್ಲಾರ್ದು ಪರ್ಸ್ಪೆಕ್ಟಿವ್ ಆ ಥರ ಇರಲ್ಲ I think.
ಹ್ಮ್
ಆದ್ರೆ ನನ್ಗೆ ಆ ಥರ ಇತ್ತು, ಮಿನಿಮಲ್ ಮೇಕಪ್ ಜೊತೆ ಬರ್ಬೇಕಂತ.
ಅಲ್ಲ, ನೀವು ಯಾಕಂದ್ರೆ ಮಾಡೆಲ್ ಕ್ಷೇತ್ರದಿಂದ ಬಂದಿರೋರಲ್ವಾ, ಹಾಗಾಗಿ ಆ ಪಾತ್ರಕ್ಕೆ ಹೊಂದ್ಕೊಳ್ಳೋದು ಕಷ್ಟ ಆಯ್ತಾ ಹೇಗೆ ಅಂತ?
ಹೌದು ಸರ್, ಹೌದು ಸರ್, ಡೆಫಿನೆಟ್ಲಿ ಇತ್ತು.
ಹ್ಮ್ ಹ್ಮ್
ಯಾಕಂದ್ರೆ ನಾನು ಹುಟ್ಟಿರೋದು ಉತ್ತರ ಕರ್ನಾಟಕ ಅಲ್ಲಿ.
ಎಸ್.
ಸೊ ನನ್ನ ಆಕ್ಸೆಂಟು ತುಂಬಾ ಆ ಥರ ಇತ್ತು.
ಜವಾರಿ ಹುಡುಗಿ.
ಹೌದು, ಪಕ್ಕಾ ಸರ್, ಪಕ್ಕಾ ಆ ಥರ.
ಹ್ಮ್ ಹ್ಮ್ ಓಕೆ.
ಏನ್ ಮಾಡ್ತಿದ್ದೀರಿ, ಅದು ಇನ್ನೂ ಇದೆ ಸರ್, ಸ್ವಲ್ಪ ಆ ಥರ ಇದೆ ಇನ್ನೂ ನನ್ನ ಕನ್ನಡ.
ಹ್ಮ್ ಹೌದು. ಓಕೆ.
ಯಾಕಂದ್ರೆ ಬೆಳ್ದಿರೋದೇ ಬಿಜಾಪುರಲ್ಲಿ.
ಹೌದು.
ಸೊ ಹಾಗಾಗಿ ಸ್ವಲ್ಪ ಆಕ್ಸೆಂಟ್ ಇತ್ತು.
ಹ್ಮ್ ಇತ್ತು.
ಅಂದ್ರೆ ಚೇತನ್ ಸರ್ ತುಂಬಾ ವರ್ಕ್ ಮಾಡಿದ್ರು ನನ್ನ ಆಕ್ಸೆಂಟ್ ಮೇಲೆ.
ಹ್ಮ್ ಹ್ಮ್
ವರ್ಕ್ಶಾಪ್ಸ್ ತುಂಬಾ ಮಾಡಿದ್ವಿ ನಾವು.
ಹ್ಮ್
ಮತ್ತೆ ಮಾಡ್ಲಿಂಗ್ ಅಲ್ಲಿ ನಿಮ್ಗೆ ಗಾರ್ಮೆಂಟ್ ಹಾಕೊಂಡ್ಮೇಲೆ full straight face, there's no expression ಹಾಗೆ ನಿಮ್ಗೆ.
ಹ್ಮ್
ಮತ್ತೆ ಅಲ್ಲಿ ಸೆಕೆಂಡ್ ಟೇಕ್ ಇರಲ್ಲ, ಇಲ್ಲಿ ಅದು ಅಡ್ವಾಂಟೇಜ್ ಇರುತ್ತೆ ನಮ್ಗೆ ಕ್ಯಾಮ್ರಾ ಮುಂದ್ಗಡೆ.
ಓಕೆ. ಕರೆಕ್ಟ್. ಹೌದು. ಹ್ಮ್
ಹಾಗಾಗಿ ಇಲ್ಲಿ ಬಂದು ಎಕ್ಸ್ಪ್ರೆಷನ್ಸ್ ಏನಿರುತ್ತೆ, ಫೀಲಿಂಗ್ಸ್ ಹೇಗೆ ಎಮೋಟ್ ಮಾಡಬೇಕು. ಮತ್ತೆ ನಿಮ್ದು ಒಂದ್ ಸರ್ ಕಲ್ಕೊಂಡಿದೀನಿ, ಕ್ಯಾಮ್ರಾ ಮುಂದ್ಗಡೆ ನೀವು ಚೀಟ್ ಮಾಡಕ್ ಬರಲ್ಲ.
ಹೌದು.
ಒಂದು ಸ್ಯಾಡ್ ಎಮೋಷನ್ ಇದ್ರೆ ಅದು ನೀವು ಸ್ಯಾಡ್ ಎಮೋಷನ್ ಫೀಲ್ ಮಾಡ್ಕೋಬೇಕು ಅಂದ್ರೇನೆ ಅದು ಕ್ಯಾಮ್ರಾ ಮೇಲೆ ನೀವು ಚೀಟ್ ಮಾಡಕ್ ಬರಲ್ಲ ಸರ್.
ಎಫೆಕ್ಟ್ ಆಗ.
ಅದು ಏನು ಇದ್ರೆ ನೀವು ಜಸ್ಟಿಫೈ ಮಾಡಿದ್ರೆ ಅದು ಕ್ಯಾಮ್ರಾ ಮೇಲೆ ಕಾಣಿಸುತ್ತೆ ಸರ್, ಬಿಗ್ ಸ್ಕ್ರೀನ್ ಅಲ್ಲಿ ಕಾಣಿಸೇ ಕಾಣಿಸುತ್ತೆ.
ಹ್ಮ್
So I think that was one learning that I took from the movie, definitely.
Hmm
Coming back to Swati, the character is very beautiful. Our pairing is looking very beautiful on screen.
ಹೌದು.
ಫಸ್ಟ್ ಸೀನ್ ನಾವು ಟೆಂಪಲ್ ಅಲ್ಲಿ ಶೂಟ್ ಮಾಡಿದ್ವಿ. ಇದೇ ನಾನು ಲಂಗ ದಾವಣಿ ಅದ್ರೊಳಗೆ ಹಾಕೊಂಡಿದ್ದೀನಿ.
ಓಕೆ. ಓಕೆ.
ಸೊ ಹಾಗಾಗಿ I think plus Jai was also wearing panche
ಪಂಚೆ.
hmm.
and he was looking very nice. The pairing is looking very beautiful.
full traditional ಆಗಿ.
Traditional.
Huh, sir. So the first scene that we have done on screen was that.
hmm.
And it has come out very beautifully.
hmm. Hmm, hmm.
So ಹಾಗಾಗಿ ಆಬ್ವಿಯಸ್ಲಿ ನಾವು ಕೆಲಸ ಮಾಡಿರೋದು ನಮ್ಮ ಮೂವಿ ಸ್ಪೆಷಲ್ ಆಗೇ ಇರುತ್ತೆ ನಮಗೆ.
ನಿಜ. ಹ್ಮ್.
ಅಂದ್ರೆ ಜನಕ್ಕೆ ರೀಚ್ ಆಗುತ್ತೆ, ಟಚ್ ಆಗುತ್ತೆ ಅಂತ ಕಾನ್ಸೆಪ್ಟ್ ಇದೆ ಸರ್.
ಓಕೆ.